ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? Very good morning. Time ಬಂದು ಎಕ್ಸಾಕ್ಟಾಗಿ 8 ಗಂಟೆ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Aduge Mane. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Welcome back ಎಲ್ಲರಿಗೂ. ಯುಗಾದಿ ಹಬ್ಬದ ಅಮಾವಾಸ್ಯೆ ದಿನದ ವ್ಲಾಗ್ ಆಗಿರುತ್ತೆ ಇದು. ಸೊ ಎಲ್ಲ ಕೆಲಸ ಮುಗಿಸಿದ್ದೀನಿ. ಟೈಮ್ 8 ಗಂಟೆ. ಎಲ್ಲ ಕೆಲಸ ಮುಗಿಸಿ ಹೊಸ್ಲೆಲ್ಲ ರೆಡಿ ಮಾಡಿ ಹೊಸ್ಲಿಗೆಲ್ಲ ದೀಪ ಹಚ್ಚಿ ಪೂಜೆ ಕೂಡ ಆಯಿತು. ಬಟ್ ದೇವ್ರ ಫೋಟೋಕ್ಕೆಲ್ಲ ಹೂ ಹಾಕಿಲ್ಲ, ಸಿಂಪಲಾಗಿ ಸ್ವಲ್ಪ ತುಳಸಿ ತಂದ ಹಾಕಿ ಪೂಜೆ ಮಾಡಿದ್ದೀನಿ. ಯಾಕಂದರೆ ಇವತ್ತು ಸೂರ್ಯಗ್ರಹಣ ಇದೆ ಕೂಡ, ಅಮಾವಾಸ್ಯೆ ಕೂಡ, ಸೂರ್ಯಗ್ರಹಣ ಕೂಡ. ಬಟ್ ನಮ್ಮ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಸೂರ್ಯಗ್ರಹಣ ಅನುಸರಿಸೋದಿಲ್ಲ ಅಂತಲೂ ಕೂಡ ಪಂಚಾಂಗದಲ್ಲಿ ಸ್ವಲ್ಪ ಜನ ಪುರೋಹಿತರು ಕೂಡ ಎಲ್ಲ ಹೇಳ್ತಾಯಿದ್ರು. ಆದ್ರೂ ಸುಧಾ ನಾನು ಹೂವು ಎಲ್ಲ ಹಾಕಿಲ್ಲ, ಹಾಗೆ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಮತ್ತೆ ತೆಗೆದು ಮತ್ತೆ ಗ್ರಹಣ ಎಲ್ಲ ಮುಗಿದ ಮೇಲೆ ತೊಳಿಬೇಕು. ಯಾಕಂದರೆ ನಾಳೆ ಯುಗಾದಿ ಹಬ್ಬ ಇದೆ. ಇದು ಅಮಾವಾಸ್ಯೆ ಹಿಂದಿನ ದಿನ, ಯುಗಾದಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಅಮಾವಾಸ್ಯೆ. ಒನ್ಸ್ ಅಗೇನ್ ಎಲ್ಲರಿಗೂ ನನ್ನ ಸಮಸ್ತ ವ್ಯೂವರ್ಸ್, ಸಬ್ಸ್ಕ್ರೈಬರ್ಸ್, ನನ್ನ ಪ್ರೀತಿಯ ಅಣ್ಣ ತಮ್ಮಂದರು, ಅಕ್ಕ ತಂಗಿರು ಎಲ್ರಿಗೂ ಹೊಸ ವರ್ಷ ಯುಗಾದಿ ಹಬ್ಬದ, ಹೊಸ ಸಂವತ್ಸರ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಿಮ್ಮ ಶ್ವೇತಾ ಅಡುಗೆ ಮನೆ ಕಡೆಯಿಂದ, ನಿಮ್ಮ ಶ್ವೇತಾ ಪ್ರೀತಿಯ ಶ್ವೇತಾ ಕಡೆಯಿಂದ. ಈ ಹೊಸ ವರ್ಷ ನಿಮ್ಮೆಲ್ಲರೂ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ಆಯಸ್ಸು ತುಂಬಿ ತುಳುಕ್ಲಿ ಅಂತ ಹೃತ್ಪೂರ್ವಕವಾಗಿ ಹಾರೈಸ್ತೀನಿ, ಆಶಿಸ್ತೀನಿ. ನಿಮ್ಮಿಂದನೂ ಕೂಡ ನಾನು ಇದೇ ವಿಶಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. Once again happy Ugadi to you all. ಎಲ್ಲರೂ ನಗ್ನಗ್ತಾ ಇರಿ, ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಎಲ್ಲರೂ ಬಾಳಲ್ಲಿ ಬೇವು ಕಮ್ಮಿ ಆಗಿರಲಿ, ಬೆಲ್ಲ ಜಾಸ್ತಿ ಇರಲಿ ಅಂತ ಅಷ್ಟೇ ಆಶಿಸ್ತೀನಿ. ನೀವು ಕೂಡ ಅದನ್ನೇ ಆಶಿಸ್ತೀರಾ ಅಲ್ವಾ? ಅದನ್ನೇ ಆಶಿಸ್ತೀರಾ ಅಂತ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದಲ್ವಾ? ನಿಮ್ಮ ಶ್ವೇತಾ ಅಕ್ಕಗೆ ಸ್ವಲ್ಪ ಪ್ರೀತಿ ಕೊಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಟೆಂಪಲ್ಗೆ ಹೋಗಬೇಕು. ಎಲ್ಲ ಕೆಲಸ ಮುಗ್ದಿದೆ. ಇವಾಗ ಒಂದು ಸಿಂಪಲ್ ಸಾರಿ, ಕಾಟನ್ ಸ್ಯಾರಿ ಹಾಕ್ಕೊಂಡು ಹೋಗೋಂಥದ್ದು. ಎದ್ದಾಗ 4 ಗಂಟೆ ಆ್ಯಸ್ ಯೂಶುವಲ್ ಎಲ್ಲ ಕೆಲಸ ಮುಗಿಸಿದ್ದೀನಿ. ಸೊ ಸಿಂಪಲಾಗಿ ಈ ಕಾಟನ್ ಸ್ಯಾರಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಅವಳು ಕೂಡ ರೆಡಿಯಾಗಿದ್ದಾಳೆ, ಕೂತ್ಕೊಂಡು ಬರೀತಾ ಇದ್ದಾಳೆ. ಇನ್ನೂ ಒಂದು ಏನಂದರೆ, ಇವತ್ತು ಅಮಾವಾಸ್ಯೆ, ಇವತ್ತು ಅವಳದ್ದು ರಿಸಲ್ಟ್ ಏನು ದಬಾಕಿದ್ದಾಳೆ, ಎಷ್ಟು ದಬಾಕಿದ್ದಾಳೆ, ಎಷ್ಟು ಬರುತ್ತೆ ಮಾರ್ಕ್ಸ್ ಎಲ್ಲ ಗೊತ್ತಾಗುತ್ತೆ ಇವತ್ತು. ತೋರಿಸ್ತೀನಿ ಬನ್ನಿ. ಅವಳದ್ದು ಏನಾದರೂ ಕಮ್ಮಿ ಇರಬೇಕು, ಆಮೇಲೆ ಮಾತಾಡ್ತೀನಿ.
ಜಾಸ್ತಿ ಬರುತ್ತೆ ಬಿಡಿ ಫ್ರೆಂಡ್ಸ್ ಎಲ್ಲದರಲ್ಲೂ.
ಹೌದೌದೌದಾ?
ಹೌದು ಫ್ರೆಂಡ್ಸ್.
ನೋಡೋಣ ಬನ್ನಿ ಫ್ರೆಂಡ್ಸ್.
ವಾಸಿ ಆಗಿತ್ತು ನಂದು ಗಾಯ.
ಗಾಯ ವಾಸಿ ಆಯಿತು. ಎಲ್ಲ ಕೇಳ್ತಾ ಇದ್ರಿ ಗಾಯ ಏನಾಯಿತು ಅಂತ. 2 ಡೇಸಿಂದ ಅಪ್ಡೇಟ್ ಕೊಡೋಕ್ಕಾಗಲಿಲ್ಲ, ಸಾರಿ, ಬೇಜಾರಾಗಿತ್ತು ಮನಸ್ಸಿಗೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ರೆಡಿ ಆಗಾಯಿತು. ಬ್ಯಾಕ್ಗ್ರೌಂಡ್ ಸೌಂಡ್ ಸ್ವಲ್ಪ ಇಗ್ನೋರ್ ಮಾಡಿ. ಗಾಂಧಿ ಬಂದಿದ್ದಾರೆ, ಗುರುಮಲ್ಲಪ್ಪನವ್ರು ಬಂದಿದ್ದಾರೆ. ಸಿಂಪಲಾಗಿ ಒಂದು ಕಾಟನ್ ಸ್ಯಾರಿ ವೇರ್ ಮಾಡಿದ್ದೀನಿ, ಸ್ವಲ್ಪ ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದೀನಿ. ಸೊ ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೊರಡೋಣ. ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ತಿಂಡಿ ಏನೂ ಮಾಡಿಲ್ಲ, ಬೆಳಗ್ಗೆಯಿಂದ ಕೆಲಸ ಮಾಡೋದೇ ಆಯಿತು. ಆನ್ the way ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಮೇಲೆ ಹೋಟೆಲೆಲ್ಲ ತಿಂದರೆ ಆಯಿತು ಅಂತ. ಸೊ ಈಗ ಟೆಂಪಲ್ಗೆ ಹೋಗ್ಬೇಕು ಫಸ್ಟ್, ಬನ್ನಿ ಹೋಗೋಣ. ನಾವು ಎಲ್ಲ ರೆಡಿಯಾಗಿ ಟೆಂಪಲ್ಗೆ ಹೋಗೋಷ್ಟರಲ್ಲಿ ನಮ್ಮ ಗುರುಮಲ್ಲಪ್ಪ, ನಮ್ಮ ಗಾಂಧಿ ಕೂಡ ನಮ್ಮ ಜೊತೆಗೆ ಜಾಯಿನ್ ಆದರು. ನಾವು ಮನೆ ಬಿಟ್ಟಾಗ ಅರೌಂಡ್ 8:20 ಅನ್ಕೋತೀನಿ ಮೇ ಬಿ. ಸೊ ಅಷ್ಟರಲ್ಲಾಗಲೇ ನಾನು ಎಲ್ಲ ಕೆಲಸ ಮುಗಿಸಿ ವಾರ ಮಾಡಿ ಪೂಜೆ ಮಾಡಿ ನಮ್ಮ ಮನೆ ಹತ್ರ ಇರೋ ನಿಯರ್ ಬೈ ಟೆಂಪಲ್ಗೂ ಕೂಡ ಹೋಗಿದ್ದೆ. ಅವರು ಕೂಡ ಗ್ರಹಣ ಅಂತ ಹೇಳಿ ಸಿಂಪಲ್ಲಾಗಿ ಪೂಜೆ ಮಾಡಿದರು. ಸೊ ಹಾಗಾಗಿ ಬೇಗ ಬೇಗ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ. ಎಷ್ಟು 8:30ಗೆ ಉರಿ ಉರಿ ಬಿಸಿಲಿದೆ ಅಂತ ನೀವೇ ನೋಡಿ. ನಾವು ಫಸ್ಟ್ ಬಂದಿದ್ದಂಥದ್ದು ಮಾರ್ಕೆಟ್ಗೆ. ಮಾರ್ಕೆಟ್ಗೆ ಹೋಗೋಣ ಅಂತ ಸತೀಶ್ ಗುರುಮಲ್ಲಪ್ಪನ ಜೊತೆ ಮಾತಾಡಿಕೊಂಡು ಟ್ರೇ ಎಲ್ಲ ತಗೊಂಡು ಕಾರ್ಗೆ ಹಾಕ್ಕೊಂಡು ಬಂದ್ವಿ. ಯಾಕಂದರೆ ನಮ್ಮ ಗೋಡನಲ್ಲಿ ಕೂಡ ಹಬ್ಬದ ದಿವಸ ಹೊಳೆ ನರಸೀಪುರಕ್ಕೆ ಪ್ರಸಾದ ಇದೆ. ಸೊ ಹಾಗಾಗಿ ತರಕಾರಿ ಎಲ್ಲ ಬೇಕಾಗಿತ್ತಲ್ಲ, ಹಾಗೆ ಹೂ ಹಣ್ಣು ಎಲ್ಲ ತೊಗೊಂಬಿಡೋಣ ಒಟ್ಟಿಗೆ, ಪೂಜೆಗೆ ಏನೇನು ಬೇಕು ಅಂತ ನೋಡ್ಕೊಂಡು ಮಾಡಿಕೊಂಡು ನಾವು ಕೂಡ ಹೊರಟಿದಂಥದ್ದು. 8:30ಗೆ ಎಷ್ಟು ಉರಿ ಬಿಸಿಲಿದೆ. ಇದು 101 ಗಣಪತಿ ಅಗ್ರಹಾರ ಸರ್ಕಲ್ಲು. ಗಣಪತಿಗೂ ಒಂದು ಸ್ವಲ್ಪ ವಿಸಿಟ್ ಮಾಡಿಕೊಂಡು ಒಂದು ನಮಸ್ಕಾರ ಮಾಡಿಕೊಂಡು ಕಾರಿಂದನೇ ಹಾಗೆ ಕೂಡ ಹೊರಟ್ವಿ. ಹೂವಿನ ರೇಟ್ ಅಂತೂ ಮೈಸೂರಲ್ಲಿ ಮಾತತ್ರ 200, 180, 150 ಅಂತಾರೆ. ಯಾಕಂದರೆ ಬೇಸಿಗೆ ಬಿಸಿಲು, ನೀರಿಲ್ಲ, ಯಾರು ಜಾಸ್ತಿ ಬೆಳೀತಿಲ್ಲ, ಅಥವಾ ಬೆಳೆದಿರೋರು ಬಾಯಿಗೆ ಬಂದ ರೇಟ್, ರೈತರಿಗಂತೂ ಏನೂ ಸಿಗೋದಿಲ್ಲ. ಈ ಮಧ್ಯವರ್ತಿಗಳು ಏನಿದ್ದಾರೆ ಅವರೆಲ್ಲ ಫಿಕ್ಸ್ ಮಾಡ್ಕೊಂಡಿದ್ದಾರೆ ನೋಡಿ. ಎಲ್ಲ ಕೇಳ್ಕೊಂಡು ಕೇಳ್ಕೊಂಡು ಮುಂದೆ ಹೋಗೋರೆ ಹೊರ್ತು ನಿಂತ್ಕೊಂಡು ಯಾರೂ ವ್ಯಾಪಾರ ಮಾಡಿ ತಗೋತಾ ಇಲ್ಲ. ಯಾಕಂದರೆ ಅಷ್ಟು ರೇಟ್ ಹೇಳ್ತಾ ಇದ್ದಾರೆ. ಪಾಪ ರೇಟ್ ಹೇಳಲಿ ಬೇಡ ಅನ್ನಲ್ಲ, ಅದೇನಾದರೂ ರೈತರಿಗೆ ಸಿಕ್ಕಿದ್ರೆ ಈಸಿ ಆಗುತ್ತೆ, ಒಳ್ಳೇದಾಗುತ್ತೆ. ಬಟ್ ಇವರು ಈ ಬ್ರೋಕರ್ಗಳು, ಮೀಡಿಯೇಟರ್ಗಳೆಲ್ಲ ಇಟ್ಕೊಂಡು ಮೇಲೆ ತುಂಬ ದುಡ್ಡು ಮಾಡ್ತಾ ಇದ್ದಾರೆ. ನಾವು ಗನ್ ಹೌಸ್ಗೆ ಬಂದ್ವಿ, ಇಲ್ಲೆಲ್ಲ ತೊಗೊಳೋದು ಬೇಡ, ಗನ್ ಹೌಸಲ್ಲೇ ತೊಗೊಳ್ಳೋಣ, ಹೆಂಗಿದ್ರು ತರಕಾರಿ ಎಲ್ಲ ತೊಗೋಬೇಕಿತ್ತಲ್ಲ, ಹಾಗಾಗಿ ತರಕಾರಿನೂ ತೊಗೊಂಡಂಗಾಗುತ್ತೆ, ಎಲ್ಲನೂ ಒಟ್ಟಿಗೆ ಪರ್ಚೇಸ್ ಮಾಡೋಣ ಅಂತ ಹೇಳಿ ಗನ್ ಹೌಸ್ಗೆ ಬಂದ್ವಿ. ಗನ್ ಹೌಸ್ಗೆ ಬರೋಷ್ಟರಲ್ಲಿ ಎಕ್ಸಾಕ್ಟಾಗಿ 8:30. ಬಟ್ ಟ್ರಾಫಿಕ್ ನೋಡಿ ನೀವು ಎಷ್ಟು ಜನ ಇದ್ದಾರೆ ಅಂತ. 8:30ಗೆ ಇಷ್ಟು ಜನ ಇದ್ದಾರೆ. ಇನ್ನು ಸಂಜೆ ಆಗ್ತಾ ಆಗ್ತಾ ಇನ್ನೆಷ್ಟು ಜನ ಬರ್ತಾರೆ ಅಂತ ಒಂದು ಗೆಸ್ ಮಾಡ್ಕೊಳ್ಳಿ. ಆಯುಧ ಪೂಜೆಗಿಂತ ತುಂಬ ರೇಟ್ ಜಾಸ್ತಿ ಆಗಿದೆ. ಸಂಕ್ರಾಂತಿ ಹಬ್ಬದಿಂದ ಜಾಸ್ತಿ ಆಗಿರೋ ಹೂವಿನ ರೇಟ್, ತರಕಾರಿ ರೇಟ್ ಯಾವುದು ಕೂಡ ಕಡಿಮೆ ಆಗೇ ಇಲ್ಲ. ಇಷ್ಟು ದಿನ ಅಷ್ಟು ಒಳ್ಳೆ ಲಗ್ನಗಳು ಯಾವುದೂ ಇರಲಿಲ್ಲ. ಅಂಥದ್ರಲ್ಲೂ ಬೀನೀಸ್, ಕ್ಯಾರೆಟ್, ಪ್ರತಿಯೊಂದು ತರಕಾರಿ ರೇಟು, ಟೊಮೆಟೊ ಕ್ರೇಟ್ 2,500, 3,000 ಹೇಳ್ತಾ ಇದ್ದಾರೆ.
ಕ್ರೇಟ್ ಅಂದರೆ ಫುಲ್ಲು ಕ್ರೇಟು ಕೊಡ್ತಾ ಇಲ್ಲ, ಮುಕ್ಕಾಲು ಕೊಡ್ತಾ ಇದ್ದಾರೆ. ಸತೀಶ್ ಹೋಗಿದ ತಕ್ಷಣ ಎಲ್ಲರೂ ಅಣ್ಣ ಇಲ್ಲಿ ಬಂದು ತಗೊಳ್ಳಿ, ಇಲ್ಲಿ ಬಂದು ತಗೊಳ್ಳಿ ಅಂತ ಒಬ್ಬರಿಂದ ಒಬ್ಬರು ಕೂಗ್ತಾ ಇದ್ರು. ಯಾಕಂದರೆ ರೆಗ್ಯುಲರಾಗಿ ಅವರು ತಗೋತಿರ್ತಾರಲ್ಲ, ಅವ್ರಿಗೆಲ್ಲರೂ ಪರಿಚಯ ಆಗಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಅವರು ಅಣ್ಣ ಇಲ್ಲಿ ತಗೊಳ್ಳಿ, ನಮ್ಮ ಹತ್ರ ತಗೊಳ್ಳಿ, ನಮಗೆ ವ್ಯಾಪಾರ ಕೊಡಿ ಬೆಳಗ್ಗೆ ಅಂತ ಕೇಳ್ಕೊತಾ ಇದ್ರು. ಸತೀಶ್ಗೆ ಅಲ್ಲೆಲ್ಲ ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಒಳಗಡೆನೇ ಹೋಗಿ ತೊಗೊಳ್ಳೋಣ, ರೋಡ್ ಸೈಡ್ ಇಟ್ಕೊಂಡ್ರೆ ಇನ್ನೂ ರೇಟ್ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿರ್ತಾರೆ. ಅವ್ರಿಗೆ ಈ ಥರದ್ರಲ್ಲೇ ಎಕ್ಸ್ಪೀರಿಯನ್ಸ್ ಜಾಸ್ತಿ. ನನ್ನನ್ನು ತೊಗೊಂಬ ಅಂತ ಕೊಟ್ಟರೆ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೊಟ್ಬಿಟ್ಟು ತಂದ್ಬಿಟ್ಟಿರ್ತೀನಿ. ಬಟ್ ಸತೀಶ್ ಹಂಗಲ್ಲ, ತುಂಬ ಬಾರ್ಗಿನ್ ಮಾಡ್ತಾರೆ. ಹಳೆ ಕಾಲದ ಮುದುಕೀರು ಬಾರ್ಗಿನ್ ಮಾಡ್ತಾರಲ್ಲ, ಹಂಗೆ ಬಾರ್ಗಿನ್ ಮಾಡ್ತಾರೆ. ಪಕ್ಕದಲ್ಲಿ ಅಷ್ಟು ನಡೀತಾ ಇದೆ, ಇಲ್ಲಿ ಯಾಕೆ ಇಷ್ಟು ಅಂತ ಅಂದ್ಬಿಟ್ಟು ಅವ್ರು ಅವ್ರಿಗೆ ಜಗಳ ತಂದು ಇಟ್ಬಿಡ್ತಾರೆ. ಅಂದರೆ ಅದು ವ್ಯಾಪಾರದ ಲಕ್ಷಣನೇ ಹಾಗೆ, ಹಂಗೆ ಮಾಡಿ ವ್ಯಾಪಾರ ತೊಗೋಬೇಕು. ಏಕೆಂದರೆ ಇವರೇನು ರೈತರಿಗೆ ತೊಗೊಂಡೋಗಿ ದುಡ್ಡು ಕೊಡಲ್ಲ, ಇವರೆಲ್ಲ ಬ್ರೋಕರ್ಗಳು. ರೈತರ ಹತ್ರ ಇವ್ರು ಬೈ ಮಾಡಿ ಇವ್ರು ಮಾರ್ಕೊಂಡು ಇವ್ರು ಲಾಭ ಮಾಡ್ಕೊಳ್ಳೋದು. ರೈತರಿಗೂ ಇದಕ್ಕೂ ಸಂಬಂಧನೇ ಬರಲ್ಲ. ರೈತರಿಗೆ ಈ ದುಡ್ಡಿಂದ ಏನೂ ಯೂಸು ಆಗಲ್ಲ. ಅದೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ ಓನ್ ಎಕ್ಸ್ಪೀರಿಯನ್ಸ್ ಅದು. ಸೊ ಇಲ್ಲಿ ಬೆಳ್ಕೊಂಡು ತಂದಿರೋರೆಲ್ಲ ರೈತರಂತೂ ಅಲ್ವೇ ಅಲ್ಲ, ಪಾಪ ಅವರು 6 ಕಾಸು 3 ಕಾಸಿಗೆ ಕೊಟ್ಬಿಟ್ಟು ಹೊರ್ಟೋಗಿರ್ತಾರೆ. ಅದೊಂದು ಬೇಜಾರಷ್ಟೇ.
ಈ ಹೋದ ತಕ್ಷಣ ಯಾಕೆ ಹಿಂಗೆ ಕೂಕತ್ತವ್ರೆ?
ನಮಗಾಲಿ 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 ವ್ಯಾಪಾರ.
ಆ ಅಲ್ಲ, ಈಗ ಟೈಮ್ 8:30, ಎಷ್ಟು ಶೆಕೆ ನೋಡಿ. ಹಬ್ಬ ನಾಳೆ ತಾನೇ, ಮತ್ತೆ ಇಷ್ಟು ಜನ ಅವ್ರೆ? ಬಿಡ್ರಿ ಬಾಯಿ.
ಹಬ್ಬ ಇದು ಕಡಿಮೆ, ಇನ್ನು ಸ್ವಲ್ಪ ತಿರಿಕತ್ತದೆ ಸ್ವಲ್ಪ.
ಆ ಏನು?
ಸ್ವಲ್ಪ ಮಂದಿ ತಿರಿಕತ್ತದೆ.
ಏನ್ ತಿರುಕತ್ತದೆ?
ಜನ ತರಕಾರಿ.
ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಎಷ್ಟು ಜನ ಇದ್ದಾರೆ ಅಂದರೆ ಬೆಳಗ್ಗೆ ಬೆಳಗ್ಗೆ ತರಕಾರಿ ಎಲ್ಲ ಖಾಲಿ ಆಗಿಬಿಡುತ್ತೆ ಅಂತ. ಹಬ್ಬದ ದಿನ ನಾಳೆ ಪ್ರಸಾದ ಕೂಡ ಇದೆ ನಮ್ಮ ಕೇಟ್ರಿಂಗ್ ಗೋಡೌನಲ್ಲಿ. ಸೊ ಬಾತು, ಮೊಸರನ್ನ, ಕೇಸರಿ ಬಾತು ಎಲ್ಲನೂ ಇದೆ. ಹಾಗಾಗಿ ತರಕಾರಿ ತೊಗೊಂಡೋಗಕ್ಕೆ ಅಂತ ಗಾಡಿ ಹಾಕಿದ್ರು. ಗನ್ ಹೌಸಲ್ಲಿದ್ದೀವಿ, ಮೈಸೂರು ಗನ್ ಹೌಸು. ಟೈಮ್ ಇವಾಗ 9 ಗಂಟೆ ಆಗ್ತಾ ಬಂತು. ಎಷ್ಟು ಬಿಸಿಲಿದೆ ಅಂದರೆ ನಿಜವಾಗ್ಲೂ ಮೈಸೂರೇ ಜಾಸ್ತಿ ಬಿಸಿಲು ಅಂತ ಅನಿಸುತ್ತೆ. ತುಂಬಾ ಬಿಸಿಲಿದೆ. ಎಲ್ಲ ರೇಟು ಹಾಗೆ ಇದೆ. ಹೂವು ಅಂತೂ ಸಂಕ್ರಾಂತಿ ಹಬ್ಬದಿಂದನೂ ಮಾರು 150, ಕೈ ಮಾರು 150, 180. ಸಂಕ್ರಾಂತಿ ಹಬ್ಬದಿಂದನೂ ಹಿಂಗೆ ಇದೆ. ಲಾಸ್ಟ್ ಇಯರ್ ಇಷ್ಟು ರೇಟ್ ಇರಲಿಲ್ಲ, ಬಟ್ ಯುಗಾದಿ ಹಬ್ಬದಲ್ಲಿ ಇಷ್ಟು ರೇಟ್. ಆಯುಧ ಪೂಜಾ ಹಬ್ಬಕ್ಕಿಂತ ರೇಟ್ ಆಗಿರೋದು ಅಂದರೆ ಈ ಸಲಿನೇ, ಈ ವರ್ಷನೇ. ಸೊ ಟೆಂಪ್ರೇಚರು ಹಾಗೆ ಇದೆ, ಬೆಳೆಯೋರು ಕಮ್ಮಿ ಆಗಿದ್ದಾರೆ, ರೈತರು ಕಮ್ಮಿ ಆಗಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ಎಲ್ಲರೂ ಹಳ್ಳಿ ಬಿಟ್ಟು ಸಿಟಿ ಕಡೆ ಮುಖ ಮಾಡಿದ್ದಾರೆ. ಹಾಗಾಗಿ ಅವ್ರ ಕಷ್ಟನೂ ಹಾಗೆ ಇರುತ್ತೆ. ನಾವು ಬಾಯಲ್ಲಿ ಅನ್ನೋದು ಎಷ್ಟು ಈಸಿ, ರೈತರಿಗೆ ರೈತರ ಕಷ್ಟ, ರೈತರಿಗೆ ನೋವು ಅವ್ರಿಗೆ ಗೊತ್ತು. ನೀರಿಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಹಳ್ಳೀಲಿ ಕುತ್ಕೊಂಡು ಕೆಲಸ ಇಲ್ಲ, ಕಾರ್ಯ ಇಲ್ಲ, ಇನ್ನೇನು ಮಾಡ್ತಾರೆ? ಸೊ ಹಾಗಾಗಿ ಉತ್ಪತ್ತಿ ಕಮ್ಮಿ ಆದಾಗ ಹಿಂಗೆ ಕೊಂಡ್ಕೊಳ್ಳೋ ಬೆಲೆ ಕೂಡ ಗಗನಕ್ಕೆ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ.
ಈ ಪಯಣ ಯಾವ ಕಡೆ ಸಾಗುತ್ತೋ ಅದು ಅನ್ಪ್ರೆಡಿಕ್ಟಬಲ್, ಹೇಳಕ್ಕಂತೂ ಆಗಲ್ಲ. ಸೊ ರೈತರ ಕಷ್ಟ ರೈತರಿಗೆ ಗೊತ್ತು. ಲವ್ you farmers. ನಾನು ಒಬ್ಬರು ರೈತರ ಮಗಳಾಗಿ ಈಗ 6 ಮಂತ್ಸ್ ನೀರಿಲ್ಲ, ಏನೇ ಬೆಳೆಗಳು ಬೆಳಿಬಾರ್ದು ಅಂದರೆ ಮಂಡ್ಯ, ನಮ್ಮ ಮಂಡ್ಯ ಎರಡು ಬೆಳೆ, ಹೈನ್ ಬೆಳೆ, ಕಾರ್ ಬೆಳೆ ಅಂತ ಎರಡು ಬೆಳೆ ಬೆಳೆಯೋ ಮಂಡ್ಯದಲ್ಲೇ ಕೂಡ ಅನೌನ್ಸ್ ಮಾಡ್ಸಿದಾರಂತೆ ಪುರಸಭೆ ಕಡೆಯಿಂದ, ಏನು ಬಿತ್ತಬಾರ್ದು, ಬೆಳಿಬಾರ್ದು, ನೀರು ಅಭಾವ ಇದೆ, ಮಳೆ ಕೊರತೆ ಇದೆ ಅಂತ. ಈ ಕೂತ್ಕೊಂಡು ತಿನ್ನೋಕ್ಕೆಲ್ಲ ಹೆಂಗೆ ಬರುತ್ತೆ ಅಲ್ವಾ? ಅದಕ್ಕೋಸ್ಕರ ಎಲ್ಲ ಹಳ್ಳಿ ಬಿಟ್ಟು ದಿಲ್ಲಿ ಕಡೆ ಅಂದರೆ ಸಿಟಿ ಕಡೆ ಮುಖ ಮಾಡ್ತಾ ಇರೋದು ಸರ್ವೇ ಸಾಮಾನ್ಯ. ಇದೆಲ್ಲ ಯೋಚನೆ ಮಾಡಿದಾಗ ನಿಜಕ್ಕೂ ಬೇಜಾರಾಗುತ್ತೆ, ಏನಾಗುತ್ತೋ ಲೈಫ್ ಮುಂದಕ್ಕೆ ಅಂತ. ಮುಂದಕ್ಕೆ ಏನಾಗುತ್ತೆ, ಉತ್ಪತ್ತಿ ಕಮ್ಮಿ ಆಗುತ್ತೆ, ಕೊಂಡ್ಕೊಳ್ಳೋರ್ ಬೆಲೆ ಜಾಸ್ತಿ ಆಗುತ್ತೆ. ಹಂಗಿದ್ದಾಗ ಎಲ್ಲ ರೇಟು ಗಗನಕ್ಕೆ ಏರೇ ಏರುತ್ತೆ ಅಲ್ವಾ? ಮಾಡಲೇಬೇಕು, ಹಬ್ಬ ಬಂತು ಅಂದರೆ ಖರ್ಚು ಮಾಡಲೇಬೇಕು. ಸೊ ಸತೀಶ್ ಮುಖ ಅಂತ ಆಗುತ್ತೆ ಇವಾಗ. ಹೂವಿನ ರೇಟೇ 150 ಅಂದರೆ ಮಾರು, ನಮಗೆಲ್ಲ ಸ್ವಲ್ಪ ಹೂವನೇ ಜಾಸ್ತಿನೇ ಬೇಕು. ಏನು ಮಾಡ್ತಾರೋ ಏನೋ. Let me finger cross. ತೊಗೊಂಡು ಬರಲಿ ಫಸ್ಟ್, ತರಕಾರಿ ತರಕೋಗಿದ್ದಾರೆ, ಟೊಮೆಟೊ ಎಲ್ಲ ಆಯಿತು, ತರಕಾರಿ ತೊಗೊಂಡು ಬರಲಿ, ಆಮೇಲೆ ಹೂವಿನ ಪ್ರಶ್ನೆ. ಸೊ ಹೀಗೆ ಮಾತಾಡಿಕೊಂಡು ಏನೇನು ಬೇಕೋ ಎಲ್ಲ ನೋಡಿ ಮಾಡಿ, ಟೊಮೆಟೊ, ಸೌತೆಕಾಯಿ, ಈರುಳ್ಳಿ ಗೋಡನಲ್ಲೇ ಇತ್ತು, ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು ಈ ಥರದ್ದೆಲ್ಲ ಏನೇನು ಬೇಕೋ ಅವ್ರಿಗೆ ತರಕಾರಿ ಈ ಥರದ್ದೆಲ್ಲ ತೊಗೊಂಡು ಹೊರಟ್ವಿ. ಹೊರಡುವಾಗ ಆನ್ the way ಬಾಳೆಹಣ್ಣು ಸ್ಟಾಲ್ ಕೂಡ ಸಿಕ್ತು. ಒಂದು ಗೊನೆನೇ ತೊಗೊಂಬಿಡೋಣ ಅಂತ ಕೇಳಿದ್ವಿ. ಅವ್ರು ಕೇಳಿದ ರೇಟ್ಗೆ ಸತೀಶ್ ಕಾರ್ನೇ ನಿಲ್ಲಿಸಲಿಲ್ಲ, ಹಾಗೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಬಿಟ್ರು.
ಹೋದು ಬಾಡ್ಗ ಮನವಾಸ ಲೇಬರ್ ಕೆಲಸ ಚೆನ್ನಾಗಿ.
ಹಾ, ಅದಕ್ಕೆ ನಲ್ಲ ಇರ್ಕಿರಿ,
ನಲ್ಲ ಇರ್ಕೊಣ, ನಲ್ಲ ಇರ್ಕೊಣ, ನಲ್ಲ ಇರ್ಕೊಣ,
ನಲ್ಲ ಇರ್ಕೊಣು. ಅದಕ್ಕೆ ನೀವು ನಲ್ಲ ಇರ್ಕೊಣು.
ಇರ್ಕೊಣ.
ಯಾವ ತಮಿಳ ತೆಲುಗ ಇದು?
ಮಿಕ್ಸಿಡು ಆ ಮಾತಾಡೋದು ನೆಗ್ನಾಡ್ ಬರ್ಬೋದು ಪಾಪ.
ಆ ಆಶೀರ್ವಾದ ಮಾಡಿರೋದಕ್ಕೆ ನೀವು ನಲ್ಲ ಇರ್ಕೊನು.
ಹ್ಞೂ, ನಲ್ಲ ಇರ್ಕೊ ನೋಡಪ್ಪ.
ನೀರ್ ಕೊಟ್ಟಿರೋದಿರ.
ನಲ್ಲ. ಅಯ್ಯೋ, ನೀವು ಊಸ್ಬಿಟ್ಟು ನಮ್ಮ ಮೇಲೆ ಹೇಳ್ತಿದ್ದೀರ ನೀವು. ಯಾವ ಜನ ನೀವು?
ಏನ್ ಮಾಡಿದ್ರಿ ಅಂದಿ?
ಎಲ್ಲ ಊಸ್ ಬಿಡೋದು, ಬಿಟ್ಬಿಡೋದು, ಬಿಡೋದು, ಬಿಟ್ಬಿಡೋದು. ಏನ್ ನಮ್ಮ ಮೇಲೆ ಕೂತ್ಬಿಡೋದು, ನಮ್ಮ ಮೇಲೆ ಎತ್ತಾಕೋದು ನೀವು. ಯಾವ ಬುದ್ಧಿ? ಆಹಾ, ಎಲ್ಲ ನಿಮ್ ಕತೆ ಬಿಡು ಬಿಡಿ.
ಅಲ್ಲ, ನಲ್ಲ ಇರ್ಕೊನು ನಲ್ಲ ಇರ್ಕೊನು ಅಂದ್ಬಿಟ್ಟು ಗ್ಯಾಸ್ ರಿಲೀಸ್ ಮಾಡಿದ್ರೆ.
ಏ ಬಿಟ್ಟಿರೋ ನಿಮ್ಗೆ ಎಂತ.
ಅಯ್ಯೋ ಚೋಡಿ. ಆ
ಅವೇ ಟಿವಿ ತಗೋಬೋದು.
ಏ ಅಷ್ಟೊಂದೆಲ್ಲ ಇರಲ್ಲ ಕಣ್ರಿ ಮೈಸೂರಲ್ಲಿ. ಬೆಂಗಳೂರಲ್ಲಾದ್ರೆ ಕಾಸ್ಟ್ಲಿ, ಮೈಸೂರಲ್ಲೆಲ್ಲ ಕಡಿಮೆ. ತಗೊಂಬಿಡಿ ಗಾಂಧಿ.
ನಮ್ಗೆ ಇರೋದೇ ಸಾಕು ಹೋಗಪ್ಪ.
ಅಪಾರ್ಟ್ಮೆಂಟ್ ಕಣ್ರಿ, ನಿಮ್ದೇ ಓನ್ ಬಿಲ್ಡಿಂಗು ಹೌಸು.
ಅವೆಲ್ಲ ತಗೊಂಡು ಏನ್ ಮಾಡೋದು? ಯಾಕೆ ಅವೆಲ್ಲ?
ಆ
ಎಂತ ಕಾರಣ ಹೋಯ್ತಿದ್ದೀವಿ ಆ ಕಡೆ ಈ ಕಡೆ ಮೊಮ್ಮಕ್ಕ.
ಈ ಥರ ಎಲ್ಲ ನಡ್ಕೊಂಡು ಮೆಣಸಿನ್ಕಾಯಿ ತಗೊಂಡು ಟೊಮಾಟೊ ತಗೊಂಡು ನಾನು ನಾಳೆ ಕೆಲಸ ಮಾಡಕ್ಕೆ ಹೋಗ್ತಾ ಇದೀವಿ. ಇನ್ನು ಇಷ್ಟು ಸುಖ ಇನ್ನೇನು ಬೇಕು?
ನಾಳೆ ನಿಮ್ ಮಲ್ಕೊಳಕ್ ಮನೆ ಬೇಡ್ವೇನ್ರಿ?
ಏ, ಇರೋ ಮನೆ ಇರೋ ದುಡ್ಡಿನ ಮನೆ ಬರುತ್ತಾ?
ಹೌದಾ?
ಆಸೆಗಳು ಇಟ್ಕೊಂಡೇ ಇಲ್ಲ ನಾನು.
ಬದುಕಿರ್ತೀರೋ ಇಲ್ವಾ ನಿಮ್ಗೆ ಗೊತ್ತಿಲ್ಲ.
ಕರೆಕ್ಟ್, ಹಾಂ, ಕರೆಕ್ಟ್. ಅದು ಯಾವ್ದಕ್ಕೆ ಎಷ್ಟೊತ್ತು ಜನ ಹೇಳೋಕ್ಕಾಗಲ್ಲ.
ಅಪಾರ್ಟ್ಮೆಂಟ್ ತಗೊಂಡ್ ಏನ್ ಮಾಡೋದ?
ಏ, ವೇಸ್ಟ್ ಅವೆಲ್ಲ.
ವೇಸ್ಟಾ?
ಅವೆಲ್ಲ ಕೂರಿಸ್ಕೊಂಡು ಪಡ್ಸ್ಕೊಂಡು.
ನಿಮ್ ಮಕ್ಳು ಮೊಮ್ಮಕ್ಳಿಗಾಯ್ತವೆ ಕಣ್ರಿ.
ಏ, ಮಗನೇ ಹೊಟ್ಟೋಗಾರ ಮೊಮ್ಮಗ ಮಾಡ ಅವನಿಗೆ.
ಅಯ್ಯೋ ರಾಮ, ಎಲ್ಲಿಗೊಟ್ಟೋಗ್ರಿ?
ಅವನೇ. ಏ, ಅವ್ನ ಕಡೆ ಹೊಟ್ಟೋಗ ಈಗ.
ಆ ಬರಲ್ವಾ?
ಅಲ್ಲ, ತರಕಾರಿ ಮಗ ಇವ ಇಲ್ಲಿ 3-4 ಜನ ಸೇರ್ಕೊಂಡು ಹೊಟ್ಟೋಗಪ್ಪ.
ಏನ್ ತರಕಾರಿ?
ತರಕಾರಿ.
ಅಲ್ಲಿ ನೀರಿನ ಬಾಟ್ಲಿ ತಗೋಬತ್ತೀಯ ನೋಡಿ.
ಹೆಂಗ?
ಏನ್ ತರಕಾರಿ ಏನಂತ ಬಂದ್ಬಿಡ್ತ ಕ್ಯಾಪ್ಟನ್, ನಿಮ್ ಜಾತಿ ಬಿಟ್ಟು ಕೊಡಲ್ಲ ಬಿಡಿ.
ಅಲ್ಲ ಸರ್, ಬಟ್ ಒಳ್ಳೆ ಅಂಗಡಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದ.
ತಗೋ. ಹಾ, ಬಡ್ಡಿ ಮಗ.
ಟೇಪ್ ತಂದು ಮಡಿಕೊಂಡು ಚಿಕ್ಕ ಸಾಕು ಸರ್.
ಹಾ, ಎಲ್ಲ ಒಳ್ಳೆ ಚೆನ್ನಾಗಿ ಇದಾವದ ಬಡ್ಡಿ ಮಗ.
ಏ, ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ, ಭಾರಿ ಚೆನ್ನಾಗಿ ವ್ಯಾಪಾರ ಮಾಡ್ತೀವಿ ಸರ್.
ಹ್ಮ್,
ಅವರು ಅಪ್ತಿರ್ಗ ಭಾರಿ ಖುಷಿಯಾಗಿದ್ದು, ಹೆಂಗೆ ನಂಗೆ ಮಗ ಹಿಂಗೆ ಮಾಡ್ಕೊಂಡು ಸಾಕು ಗುರುಮಲ್ಲಪ್ಪ ಅಂತಿದ್ರು.
ಮಾಡ್ತಾರೆ.
ನಮ್ಮ ಜರ್ನಿ ಹಿಂಗಿರುತ್ತೆ. ಗುರುಮಲ್ಲಪ್ಪ ಇದ್ದರೆ ನಮ್ಮ ಮನೆಯವರು ಬಾಯಿ ಬಿಟ್ಟು ಮಾತಾಡ್ತಾರೆ, ನಗಾಡ್ತಾರೆ, ಬೇರೆಯವ್ರನ್ನ ಕಾಲು ಎಳ್ಕೊಂಡು ಬೇರೆಯವ್ರನ್ನ ರೇಗಿಸ್ಕೊಂಡು ಈ ಥರ ಎಲ್ಲ ಜಾಲಿಯಾಗಿರ್ತಾರೆ. ಅವರಿಲ್ಲ ಅಂದರೆ ಬೀಗ ಹಾಕೊಂಡ್ಬಿಡ್ತಾರೆ ಬಾಯಿಗೆ. ಸೊ ನಾವು ಹೀಗೆ ಮಾತಾಡಿಕೊಂಡು ನಮ್ಮ ಜರ್ನಿನ ದೇವಸ್ಥಾನದ ಕಡೆಗೆ ಹೊರಟ್ವಿ. ಸೊ ಫೈನಲಿ ದೇವಸ್ಥಾನ ಕೂಡ ಬಂದು ರೀಚ್ ಆಯಿತು. ದೇವಸ್ಥಾನ ಬರೋ ಅಷ್ಟರಲ್ಲಿ ನಾವು 9:30, ಬೆಳಿಗ್ಗೆ 9:30 ಆಗೇ ಹೋಯಿತು. ನಾವಿನ್ನೂ ತಿಂಡಿ ಯಾರೂ ಅಷ್ಟೇ ತಿಂಡಿ ಏನೂ ತಿಂದಿರಲಿಲ್ಲ. ಒಟ್ಟಿಗೆನೇ ಪೂಜೆ ಎಲ್ಲ ಮುಗಿಸಾದ್ಮೇಲೆ ತಿಂಡಿ ಎಲ್ಲ ತಿನ್ನೋಣ, ಅರ್ಚನೆ ಎಲ್ಲ ಮಾಡ್ಸೋಣ ಅನ್ನೋ ಒಂದು ಪ್ಲ್ಯಾನಲ್ಲಿತ್ತು. ಸೊ ಗುರುಮಲಪ್ಪ ಸುಮಾರು ಒಂದು 2-3 ತಿಂಗಳಿಂದ ಮಿಸ್ ಆಗಿದ್ದರು. ಅಂದರೆ ಮೀನ್ಸ್ ನಮ್ಮ ಮನೆಗೆ ಬರ್ತಾ ಇರಲಿಲ್ಲ, ನಮ್ಮ ಭಾವನ ಜೊತೆ ನಮ್ಮ ಭಾವನ ಮನೇಲಿ ಹೋಗ್ತಾಯಿದ್ರು. ಹಾಗಾಗಿ ಅವ್ರ ಜೊತೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸುಮಾರು ಜನ ಕೇಳ್ತಾಯಿದ್ರಿ, ಎಲ್ಲಿ ನಿಮ್ಮ ಅಪ್ಪಾಜಿ ಅಪ್ಪಾಜಿ ಅಂತಿದ್ರಿ ತೋರಿಸಿ ಅಂತ. ಸೊ ಫೈನಲಿ ಬಂದರು. ಬಂದ ತಕ್ಷಣ ನಾನು ಪೂಜೆ ಸಾಮಾನೆಲ್ಲ ತೊಗೊಂಡು, ಹಣ್ಣು ಕಾಯಿ ಎಲ್ಲ ತೊಗೊಂಡು, ಕಾಯೆಲ್ಲ ಕೆಚ್ಕೊಂಡು, ಅಲ್ಲೇ ಏನಿದೆ ಒಂದು ಧ್ವಜಸ್ತಂಭ ಅಂತ ಹಾಕಿರ್ತಾರೆ ತ್ರಿಶೂಲ, ಅದ್ರ ಹತ್ರನೇ ಕಾಯೆಲ್ಲ ಒಡ್ಕೊಂಡು ಹಣ್ಣೆಲ್ಲ ಮುರ್ಕೊಂಡು, ಗಂಧದ ಕಡ್ಡಿ ಅರಿಶಿನ ಕುಂಕುಮ ಎಲ್ಲ ಅಲ್ಲೇ ಹಾಕಿ, ಯಾಕಂದರೆ ಅಮಾವಾಸ್ಯೆ ಇದ್ದಿದ್ದರಿಂದ ರಶ್ಶು ಕೂಡ ಇರ್ತಾರೆ. ಹಾಗಾಗಿ ನಾವೇ ಪೂಜೆ ಮಾಡ್ಕೊಳ್ಳೋದು ಮನ್ಸಿಗೂ ಕೂಡ ನೆಮ್ಮದಿ ಕೊಡುತ್ತೆ, ಚೆನ್ನಾಗೂ ಇರುತ್ತೆ ಅಂತ ಹೇಳಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಾಕಿ ನಾನೇ ಕೂಡ ಪೂಜೆ ಮಾಡಿಕೊಂಡೆ. ಸಲಿ ಸಲಿನೇ ನಾನೇ ಪೂಜೆ ಮಾಡ್ಕೊಳ್ಳೋದು, ಆಮೇಲೆ ಒಳಗಡೆ ಹೋಗಿ ಅರ್ಚನೆ ಮಾಡಿಸೋಂಥದ್ದು. ಸೊ ಏನೋ ಒಂಥರ ಈ ಟೆಂಪಲ್ಗೆ ಬಂದೋದ್ರೆ ಮನಸ್ಸಿಗೆ ನೆಮ್ಮದಿ. ಯಾಕಂದರೆ ನಮ್ಮ ಮನೆ ಹತ್ರ ಅಥವಾ ನಮ್ಮ ಫ್ಯಾಮಿಲಿ ಮೇಲೆ ನೆಗೆಟಿವ್ ಎನರ್ಜಿ ತುಂಬ ಪಾಸ್ ಆಗ್ತಾಯಿದೆ, ಅದೆಲ್ಲ ನಿಮ್ಮೆಲ್ರಿಗೂ ಗೊತ್ತು. ಹಾಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ನಾವು ಎಷ್ಟೇ ಎಚ್ಚರಿಕೆಯಲ್ಲಿ ಏನೇ ಇದ್ರೂ ಕೂಡ ಈ ರೀತಿ ಎಲ್ಲ ಆಗಂಥದ್ದು ಸರ್ವೇ ಸಾಮಾನ್ಯ. ಯಾಕಂದರೆ ತಲೆ ಮೇಲೆ ಬಂದಿದ್ದು ಎಲೆ ಮೇಲೆ ಹೋಗಲಿ ಅನ್ನೋದು ಒಂದು ಗಾದೆ ದೊಡ್ಡೋರೇ ಮಾಡಿದ್ದಾರೆ. ಹಾಗಾಗಿ ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಡಲಿ. ಈ ಹೊಸ ವರ್ಷ ಯುಗಾದಿ ಹಬ್ಬ ನಿಮ್ಮೆಲ್ಲರೂ ಲೈಫಲ್ಲಿ ನೆಮ್ಮದಿ ಇರಲಿ, ನೀವು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ನಿಮಗೆ ಸಿಗಲಿ ಅಂತ ಕೇಳ್ಕೊತೀನಿ. ಸೊ ನೀವು ಕೂಡ ನನ್ನ ಫ್ಯಾಮಿಲಿಗೆ ವಿಶ್ ಮಾಡಿ, ನನ್ನ ಮಕ್ಳಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ಆಶಿಸಿ ಆಶೀರ್ವದಿಸಿ, ನಿಮ್ಮನೆ ಮಗಳು ಶ್ವೇತಾನ ಒಂದು ಪ್ರೀತಿ ಕೊಡಿ ಅಂತ ಅಷ್ಟೇ ನಾ ಕೇಳ್ಕೊಳ್ಳೋದು. ಸೊ ಫೈನಲಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಕೈಗೆ ಒಂದು ರೆಡ್ ರಕ್ಷೆ ಕೂಡ ಹಾಕಿಸ್ಕೊಂಡೆ, ದೃಷ್ಟಿ ರಕ್ಷೆ. ಈ ದೇವಸ್ಥಾನಕ್ಕೆ ಹೋದಾಗೆಲ್ಲ ನಾನು ಹಾಕಿಸ್ಕೊತೀನಿ. ಹಾಕಿಸ್ಕೊಂಡ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್, ನನಗೆ ನಿಜಕ್ಕೂ ಸಮಾಧಾನ ಅನಿಸುತ್ತೆ. ಸೊ ಹಾಗಾಗಿ ಒಂದು ರಕ್ಷೆ ಕೂಡ ಕಟ್ಟಿಸ್ಕೊಂಡು ಅಲ್ಲೇ ಒಂದು 5-10 ನಿಮಿಷ ಕೂತಿದ್ದು.
ತಡ ಹೊಡಿಸ್ಕೊಂಡು
ಅಲ್ಲೇ ಅವ್ರ ತೋಟದಲ್ಲೇ ಇದು ನಡಿ ಗುರು ಹೋಗೋಣ.
ಹಿಡ್ಕೊಂಡಿರೋ ತಡವನ್ನು ಬಿಡಿಸಿ ಹೊಡಿಸಿದ್ದೀವಿ.
ಹಾ.
ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀವಿ.
ಹ್ಮ್ ಹ್ಮ್
ಪರಮಾತ್ಮ ಮುಖ್ಯವಾದ ವಸ್ತು ಬೇಕು, ಮಳೆ ಬೆಳೆಗಳಾಗಬೇಕು.
ಹ್ಮ್ ಹ್ಮ್
ರೈತರುಗಳಿಗೆ ಮೇಲಿಂದ ಮಳೆ ಅಡಿಯಿಂದ ಬೆಳೆ ಬೆಳೆದ್ರೆ ಎಲ್ಲ ಸಮೃದ್ಧಿ ಆಯ್ತದೆ.
ಹ್ಮ್ ಹ್ಮ್
ಏನು ಇಲ್ಲದೆ ಏನೋ ಉಸಿರು ಕಟ್ಟಿದಾಗ ಆಯ್ತದೆ.
ಹ್ಮ್
ಇಷ್ಟು ಬೇತಾಳಮ್ಮನ ನಾವು ಬೇಡ್ಕೊತಾ ಇರೋದು.
ಹ್ಮ್
ಉಗಾದಿ ಹಬ್ಬ ಆದ್ಮೇಲೆ ಮಾರನೆಗೆ ಮಳೆ ಬೀಳ್ಬೇಕು ಅಂತೇಳಿ ಬೇತಾಳಮ್ಮ ತಾಯಿನ ಕೇಳ್ಕೊತಾ ಇದ್ದೀವಿ.
ಹ್ಮ್ ಹ್ಮ್.
ಇಂತಿ ನಮಸ್ಕಾರಗಳು.
ಈ ಯುಗಾದಿ ಹಬ್ಬ ಅಂದಮೇಲೆ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಬೇಕೇ ಬೇಕು. ಹಾಗಾಗಿ ಎಲ್ಲೋ ದುಡ್ಡು ಕೊಟ್ಟು ತಗೊಳ್ಳೋ ಬದಲು ಸತೀಶ್ ಫ್ರೆಂಡ್ ತೋಟ ನಿಯರ್ ಬೈ ಟೆಂಪಲ್ ಹತ್ರನೇ ಇದೆ. ಅವ್ರಿಗೆ ಕಾಲ್ ಮಾಡಿದ್ವಿ, ತೋಟದಲ್ಲೇ ಇದ್ದೀನಿ ಬನ್ನಿ ಅಂತ ಕೂಡ ಕರೆದ್ರು. ಹಾಗಾಗಿ ನಾವು ಸ್ವಲ್ಪ ಎಲ್ಲ ಚೆನ್ನಾಗಿರುತ್ತೆ ತೋಟದದ್ದಾದರೆ, ಫ್ರೆಶ್ ಆಗಿರುತ್ತೆ, ಕಿತ್ಕೊಂಡು ಹೋಗೋಣ ಅಂತ ಅವ್ರ ತೋಟಕ್ಕೆ ಬಂದ್ವಿ.
ನಮ್ಮಮ್ಮ ಏನೋ ಕಿತ್ಕೊಳ್ಳೋಕೆ ಅಂತ ಹೋಯ್ತವ್ರೆ. ಅಲ್ಲಿ ಸಪೋಟ ಕೀಳ್ತೀನಿ ಅಂದ್ಬಿಟ್ಟು ಮರನೇ ಇದ್ಬಿಟ್ಟು ಮಾಡ್ಬಿಟ್ಟು ಬಂದ್ರು. ಇಲ್ಲಿ ಇದೇನೋ ಬೇರೆ ಕೀಳಕ್ ಬಂದಿದ್ದಾರೆ, ನೋಡೋಣ ಬನ್ನಿ ಫ್ರೆಂಡ್ಸ್. ಓ, ಇಲ್ಲಿ ಇನ್ನೊಂದು ಸಪೋಟ ಮರ ಇದೆ ಫ್ರೆಂಡ್ಸ್. ವಾವ್, ನೋಡಿ ಸಪೋಟ. ಇಲ್ಲೊಂದು ಬಿದ್ಬಿಟ್ಟಿದೆ ಅಲ್ಲಿ.
ಓ
ಕೆಂಜ್ಗ.
ಅದು ಇಟ್ರೆ ಹಣ್ಣಾಗುತ್ತೆ, ಕಿತ್ಕೋ ಕೆಂಜಗಾಯ್ತಿ ಕಣೆ. ಅದು ಕೋಲೆ ಅಳ್ಳಾಡ್ತೈತೆ. ಅವ್ರು ಕೊಟ್ಟಿದ್ದ ಅಂಕಲ್ ತೋಟದ ಕಾಯಿ ಅದು ಬಿಡೋದು. ಕೆಂಜುಗಗಳಂತೂ ತುಂಬಾ ಇದಾವೆ ಕೆಂಜುಗಗಳು.
ಹಿಡ್ಕೊ, ನಾನು ಕೀಳ್ತೀನಿ, ಒಂದೊಂದು ಕೊಡ್ತೀನಿ.
ನೀನು ಹೆಂಗತ್ತೀಯ ಚಾರು? ಮೈಗೆ ಹಚ್ಚಿಸ್ಕೊಂಡ್ರೆ ನಂಗೆ ಗೊತ್ತಿಲ್ಲ, ಆಮೇಲೆ ಕೆರ್ಕೊಂಡ್ ಕುತ್ಕೋಬೇಕಾಗ ಹಬ್ಬದ ದಿವಸ ಗಂಧೆ ಮಾಡ್ಕೊಂಡು ಮೈಯೆಲ್ಲ. ಇದು ಸತೀಶ್ ಫ್ರೆಂಡ್ ತೋಟ, ದೇವಸ್ಥಾನದ ಪಕ್ಕನೇ ಇರೋದು. ಏಯ್ ತೊಟ್ಟಿ ಕಣೆ ಅದು. ಎಲ್ಲಿ? ಹಾ ತೆಗಿ. ಅವ್ರು ಕಿತ್ಕೊಳ್ಳಿ ಮೇಡಮ್, ನಿಮ್ಗೆ ಏನೇನು ಬೇಕು ಕಿತ್ಕೊಳ್ಳಿ ಅಂತ ಇದ್ದಾರೆ. ಬಟ್ ಎಲ್ಲ ಕಾಯಿ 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 ಕಾಯಿ.
ಅಮ್ಮ, ಇಲ್ಲೂ ಕೆಂಜ್ಗ ಇದಮ್ಮ.
ಹಾಂ, ನಿಧಾನಕ್ಕೆ ಕಿತ್ಕೊ. ನಾವು ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಳ್ಳೋಕೆ ಅಂತ ಬಂದ್ವಾ, ಇಲ್ಲಾದ್ರೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಸಪೋಟ ಕೀಳ್ತಾ ಇದೀವಿ. ಅಲ್ಲಿ ಆ ಕಡೆ ಐತೆ ನೋಡ್ಚಾರ, ಅಲ್ಲಿ
ಕಿತ್ಕೊ.
ಮರಕ್ಕೆ ಹತ್ಬಿಟ್ಟು ಉದ್ರ ಟವಲ್ ಅಂತ ಹಿಡ್ಕೊಳ್ರಿ.
ನೀರ್ ತುಂಬ್ಕೊಳ್ಳೋದ ಅಲ್ಲಿ ಟ್ಯಾಂಕ್ ಮಾಮೂಲಿ.
ಗಾಂಧಿ, ಕ್ಯಾಚ್.
ಸಾಕು, ಒಂದು ಐದಾರು ಕಡೆ ಸಾಕವಲ್ಲ.
ಒಂದು 5 ಕೆಜಿ ಕುತ್ಕೊಳ್ಳೋಣ.
ಏ, ಅಷ್ಟೊಂದು ಬಿಡಿ.
ಹಣ್ಣಾಗತ್ತಲ್ವಾ ಇದು?
ಅಣ್ಣ, ನೆಲಕ್ಕೆ ಬಿಡ್ಬೇಡ, ಅಣ್ಣಾಗಲ್ಲ ಆಮೇಲೆ.
ಹಾ,
ಅದಕ್ಕೆ ಕಾವಲ್ ತಂದಿರೋದು.
ಮಾರ್ಕೆಟ್ಗೆ ಹಾಕ್ಬೋದಲ್ಲ ನೀವು, ಇಷ್ಟೊಂದು ಬಿಟ್ಟೈತೆ.
ಎಲ್ಲ ಫ್ರೆಂಡ್ಸ್ ಎಲ್ಲ ತಿನ್ಕೋತಾರೆ ಬಂದು ಬಂದು.
ಮಾರ್ಕೆಟ್ಗೆ ಹಾಕ್ರು ತಗಲ್ವಣ?
ಹ್ಞೂ.
ಈ ಮಾರ್ಕೆಟ್ ಗಟ್ಟ ಹಾಕ್ತೀನಿ ನಾನು.
ಹಾಂ.
ಬಂದು ಬಂದು ತಿನ್ಕೋತಾರೆ ಜನ.
ಈ ನನ್ನ ಗ್ಯಾಂಗ್ ಬರ್ತವೆ.
ಹಾಂ.
ಗ್ಯಾಂಗೆ ತಿನ್ಕೋತಾರ ಅದು.
ನಮ್ಮ ನಮ್ಮ
ಇವನ್ನೆಲ್ಲ ಇನ್ನು ಸ್ವಲ್ಪ ದಿವಸ ಕಿತ್ಬಿಟ್ರೆ, ಅಡೆ ಹಾಕ್ಬಿಟ್ರೆ, ಮಡಗ್ಬಿಟ್ರೆ.
ಸಂಬಂಧಿಕರು ಬರ್ತಾರಲ್ಲ ಅಣ್ಣ, ಅವರೆಲ್ಲ ಕಿತ್ಕೊಯ್ತಾ ಇರ್ತಾರೆ.
ಹಾಂ, ಅವ್ರಿಗೆ.
ಹಾಂ.
ಎಷ್ಟು ದಿನ ಬೇಕು ಅಣ್ಣ ಹಾಕಿವು?
3 ದಿನ ಸಾಕಣ.
3 ದಿನ.
ಮೇಲ್ಗಡೆ ಭಾರಿ ಸಿಗ್ತಾ ಈ ಜಾಗ ಮಾತ್ರ.
ಕಟ್ಟಿ ಕೊಡವ.
ಕೊಡು ಕೊಡು.
ಅಲ್ಲೆಲ್ಲ ಸಖತ್ತಾಗಿ ದಪ್ಪ ದಪ್ಪಕ್ಕವೆ ಅಲ್ಲಿ ಮೇಲೆ.
ಎಲ್ಲಿ?
ಅದು ಇಲ್ಲಿ ನೋಡಕ್ ಕಾಣ್ತದೆ, ಮೇಲ್ ಬಂದ್ರೆ ಕಾಣಲ್ಲ.
ಹಾ.
ಅಲ್ಲಿಂದ ನಾವು ಆನ್ the way Mysuru ಟಿಫಾನೀಸಲ್ಲಿ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಗಾಡಿ ನಿಲ್ಲಿಸಿದ್ವಿ. ಬೆಳಗ್ಗೆಯಿಂದ ಕಾಫಿ ಬಿಟ್ಟರೆ ಬೇರೆ ಏನೂ ತೊಗೊಂಡಿರಲಿಲ್ಲ, ಹಾಗಾಗಿ ತಿಂಡಿ ಮಾಡ್ಕೊಳ್ಳೋಣ ಅಂತ ವಿಕ್ಕಿ ಟೊಮೆಟೊ ರೈಸ್ ತೊಗೊಂಡ. ನಾವೆಲ್ಲ ಇಡ್ಲಿ ಸಾಂಬಾರು ತೊಗೊಂಡ್ವಿ, ವಡೆ ಏನು ಬೇಡ ಅಂತ ಹೇಳಿ, ಯಾಕಂದರೆ 10:30 ಹಾಗೇ ಹೋಗಿತ್ತು. ಸೊ ಹಾಗಾಗಿ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಇಡ್ಲಿ ಸಾಂಬಾರು ತೊಗೊಂಡ್ವಿ. ಗುರುಮಲ್ಲಪ್ಪನೂ ಕೂಡ ಅಷ್ಟೇ ಇಡ್ಲಿ ಸಾಂಬಾರು ತೊಗೊಂಡ್ರು. ಚಾರು ದೋಸೆಗೋಸ್ಕರ, ಮಸಾಲೆ ದೋಸೆಗೋಸ್ಕರ ವೆಯ್ಟ್ ಮಾಡ್ತಾಯಿದ್ಲು. ಅಷ್ಟರಲ್ಲಿ ಚಾರುದು ಕೂಡ ಮಸಾಲೆ ದೋಸೆ ಕೂಡ ಬಂತು. ಈ ಬಿಸಿಲಲ್ಲಿ ತಿಂಡಿ ಊಟ ಎಲ್ಲ ಲೈಟಾಗಿರಬೇಕು, ಇಲ್ಲಾಂದರೆ ತುಂಬ ಹೆಲ್ತ್ ಅಪ್ಸೆಟ್ ಆಗಿಬಿಡುತ್ತೆ. ಅವಳು ಮಸಾಲೆ ದೋಸೆ ತುಂಬ ಕ್ರಿಸ್ಪಿಯಾಗಿತ್ತು, ಚಟ್ನಿ ಸಾಂಬಾರು ಕೂಡ ಆಸಮಾಗಿತ್ತು. ಸುಳ್ಳು ಹೇಳ್ತಾ ಇಲ್ಲ, ದಯವಿಟ್ಟು ಯಾರಾದರೂ ಬನ್ನೂರು ರೋಡಲ್ಲಿ ಟ್ರಾವೆಲ್ ಮಾಡೋರಾಗಿದ್ದರೆ ಈ ಮೈಸೂರು ಟಿಫಾನೀಸ್ಗೆ ಒಂದ್ಸಲಿ ವಿಸಿಟ್ ಮಾಡಿ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಸಖತ್ತಾಗಿತ್ತು.
ತಿಂಡಿ ಎಲ್ಲ ಆಯಿತು, ಸಖತ್ತಾಗಿತ್ತು ತಿಂಡಿ. ಇಡ್ಲಿ ತೊಗೊಂಡೆ, ಸಾಂಬಾರು ಇಡ್ಲಿ, ಬನಾನ ತಿಂತಾ ಇದ್ದೀನಿ, ಚುಕ್ಕಿ ಬಾಳೆಹಣ್ಣು.
ಸರ್, ಚೂರು ಮುಂದೆ.
ಸೊ ತಿಂಡಿ ಎಲ್ಲ ತಿನ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲಿಗೆ? ಸ್ಕೂಲ್ ಹತ್ರಕ್ಕೆ ಪಯಣ.
ಹಲೋ ಸರ್, ಅದೇ 9620.
ಕೆಲವೇ ಕ್ಷಣದಲ್ಲಿ ಸ್ಕೂಲ್ ಬರಲಿದೆ. ಹೌದು. ಬಬಲೆ.
So finally Charu school ಹತ್ರ ರೀಚ್ ಆದ್ವಿ. ಅವಳು ಮುಂದೆ ಮುಂದೆ ಹೋಗ್ತಾ ಇದ್ದಾಳೆ, ನಾನು ಅವಳು ಹಿಂದೆ ಹಿಂದೆ ಹೋಗ್ತಾ ಇದ್ದೀನಿ.
ಅದು ಯಾವ ಥರ ದಬಾಕಿದೆಯೋ ನನಗೆ ಭಯ ಆಯ್ತೈತೆ ಸ್ಕೂಲು.
ಒಳಗಡೆ ಎಲ್ಲ ಫೋನ್ ಅಲೋ ಇಲ್ಲ, ಹಾಗಾಗಿ ನಾನು ಕ್ಲಾಸ್ ರೂಮಲ್ಲೆಲ್ಲ ವಿಡಿಯೋ ಮಾಡಿಲ್ಲ.
ಹೆಂಗೆ ಮಾಡಿದ್ಯಾ? ಇಲ್ಲಿದೆ ರಿಪೋರ್ಟ್ ಕಾರ್ಡು. ಹೋಪ್ಲೆಸ್ ಹೋಪ್ಲೆಸ್. ಚಾಲೆಂಜ್ ಮಾಡಿದ್ಲು, ಅವನಕ್ಕಿಂತ ಜಾಸ್ತಿ ತೆಗಿತೀನಿ ಎಲ್ಲದರಲ್ಲೂ ಅಂತ. ಓಕೆ, ಅಪ್ ಟು ಎಕ್ಸೈಟ್ಮೆಂಟಲ್ಲಿದ್ದೆ ಚೆನ್ನಾಗಿ ಮಾಡ್ತಾಳೆ ಅಂತ. ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಎಲ್ಲದರಲ್ಲೂ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್, ಎಲ್ಲ ಮಾರ್ಕ್ಸ್ ಕಟ್ ಆಗಿದೆ. ಆನ್ಸರ್ ಬರೆದು ತಪ್ಪಾಗಿಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿ ಕಟ್ ಆಗಿರೋದು. ಅದು ಫೀಸ್ ಅದು ಕೊಡು, ಅಡ್ಮಿಷನ್ ಮಾಡೋಕ್ಕೆ ಬೇಕದು.
No gift. Time ನೋಡಿ 12:30, 12 ಗಂಟೆಗೆ ಬಂದ್ವಿ ಮನೆಗೆ. ಬಂದ ತಕ್ಷಣ ಕಾಸ್ಟ್ಯೂಮ್ ಚೇಂಜ್, ಫಸ್ಟ್ ಕೆಲಸ ಕಾಸ್ಟ್ಯೂಮ್ ಚೇಂಜ್. ಆಮೇಲೆ ಅವ್ರ ಅಂಕಲ್ ಸತೀಶ್ ಫ್ರೆಂಡ್ ಕೊಟ್ಟಿದ್ರಲ್ಲ ಸಪೋಟ ಎಲ್ಲನೂ ಈ ಥರ ಒಂದು ದೊಡ್ಡದು ಒಂದು ಕಂಟೈನರ್ ಅಂದರೆ ಬಾಕ್ಸ್, ಏನಂತಾರೆ ಇದಕ್ಕೆ, ದಬ್ರಿ, ಹಾಂ ದಬ್ರಿಗೆ ಹಾಕಿ ಹಾರಾಕಿದ್ದೀನಿ. ಪಪಾಯನೂ ಅಷ್ಟೇ, ನಾಟಿ ಪಪಾಯ, ಹೈಬ್ರಿಡ್ ಅಲ್ಲ, ಹಣ್ಣಾಗಿದೆ, ಕಟ್ ಮಾಡಬೇಕು. ಸತೀಶ್ ಬಂದಮೇಲೆ ನಾಳೆ ಕಟ್ ಮಾಡೋಣ ಬೆಳಗ್ಗೆ. ಸೊ ಹಾಗೆ ಇಟ್ಟಿರ್ತೀನಿ ಇದನ್ನು ಈ ರೀತಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿರ್ತೀನಿ. ಹಣ್ಣಾಗುತ್ತಂತ ಅದು ಇನ್ನೂ ಸ್ವಲ್ಪ ಕಾಯಿ ಇದೆ. ತೊಳೆದೆ ಎಲ್ಲನೂ, ತೊಳೆದ್ಬಿಟ್ಟು ಒಂದು ಬಟ್ಟೆಲಿ ಈ ಥರ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಇಡೋಣ ಅಂತ, ಯಾಕಂದರೆ ಹಾಲು ಹಾಲು ಥರ ಅಂಟು ಅಂಟು ಥರ ಬರ್ತಾಯಿತ್ತು. ಹಾಗಾಗಿ ಈ ಥರ ಇದನ್ನು ಊರ ಕಡೆ ಆದರೆ ಹುಲ್ಲು ಬರ್ತಿತ್ತಲ್ಲ, ಸೀಮೆ ಹುಲ್ಲು ಅಥವಾ ನೆಲ್ಲುಲ್ಲು, ಆ ನೆಲ್ಲುಲ್ಲೆಲ್ಲ ಹಾಕಿಟ್ರೆ ಹಣ್ಣಾಗುತ್ತೆ, ಹಡೆ ಹಾಕೋದು ಅಂತ ಆ ರೀತಿ ಮಾಡ್ಬೋದಾಗಿತ್ತು. ಬಟ್ ಈಗ ನಾನೆಲ್ಲ ಹುಡ್ಕೊಂಡೋಗ್ಲಿ, ಈ ರೀತಿನೂ ಇಟ್ಟಿರ್ತೀನಿ. ನೋಡೋಣ, ಅದು ಹಣ್ಣಾದಾಗ ತೋರಿಸ್ತೀನಿ ಹಣ್ಣಾಯ್ತಾ ಏನು ಅಂತ ಅಂದ್ಬಿಟ್ಟು. ರೈಸ್ ಕೂಡ ಇಟ್ಟಿದ್ದೀನಿ, ರೈಸ್ ಮಾಡಬೇಕು. ಸಾಂಬಾರಿದೆ, ಸ್ವಲ್ಪ ತೋರಣ ಎಲ್ಲ ಮಾವಿನ ಸೊಪ್ಪೆಲ್ಲ ಕಿತ್ಕೊಂಡ್ಬಂದಿದ್ದೀವಲ್ಲ, ತೋರಣ ಮಾಡಬೇಕು. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸುಮಾರು ಜನ ಆಮೇಲೆ ಅನ್ಕೋತಿರ್ತೀರ ಚಾರು ಮಾರ್ಕ್ಸ್ ಹೇಳಿ ಅಂತ. ಅದು ಮಾರ್ಕ್ಸ್ ಕೊಟ್ಟಿಲ್ಲ ಅಂದರೆ ಗ್ರೇಡ್ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. A+ ಅಂದರೆ ಫಸ್ಟ್ ಗ್ರೇಡ್ ನಿಮಗೆಲ್ಲ ಗೊತ್ತು. ಎ ಅಂತಂದರೆ ಮಾಮೂಲಿ ಎಲ್ಲ ಮ್ಯಾಥ್ಸ್ ಒಂದು ಕಮ್ಮಿ ಆಗಿದೆ, ಮ್ಯಾಥ್ಸು C+ ಇದೆ. ಎ ಅಂದರೆ
ಅಮ್ಮ ಬಾರಿ ನನ್ನ ತೋರಿಸ್ತೀನಿ.
ಅದೇನು ತೋರಿಸ್ಬೇಡ, ಅದು ಎತ್ತಿಡು, ದಬ್ಳ ಎತ್ತಿಡು, ಆಯಿತು ದಬ್ಳ ಎತ್ತಿಡು. ನಾನು ತೋರಣ ಮಾಡಬೇಕು, ಸಪ್ಪೆ ದಾರ ತೊಗೊಂಡೋಗ್ತಾ ಇದ್ದೀನಿ, ಕೆಲಸಗಳಿದೆ.
ಈಚೆನೆ ಮಾಡೋಣಮ್ಮ.
ಯಾವ ಈಚೆ? ಏನಾಯಿತು?
ಓಡಿಸ್ಕೊಂಡೆ.
ಹ್ಞೂ, ಇದೊಂದು ಬ್ಯಾಲೆನ್ಸ್ ಇತ್ತು. ಏನಿದೆ ಈ ಥರ ಮನೆ ಬಾಗ್ಲಿಗೆಲ್ಲ ಹಿಂಗೆ ಅಂಟಿಸ್ತಾ ಇದೆಯಾ ಕುತ್ಕೊಂಡು ನೀನು? ಏನೋ ಒಂದು ಮಾಡ್ತಾ ಇದೆ, ಬಿಡಿಸು ಬೇಗ ಬೇಗ.
ಸೊ ನಮ್ಮನ್ನು ಮನೆಗೆ ಬಿಟ್ಟು ಸತೀಶ್ ಮತ್ತು ಗುರುಮಲಪ್ಪ ಎಲ್ಲರೂ ಮತ್ತೆ ಮಾರ್ಕೆಟ್ಗೆ ಹೋದರು. ಯಾಕೆಂದರೆ ಹೂವು ಹಣ್ಣು ಏನೂ ತೊಗೊಂಡಿರಲಿಲ್ಲ, ಬರೀ ತರಕಾರಿ ಮಾತ್ರ ತೊಗೊಂಡಿದ್ದಿದ್ದು. ಅದನ್ನೆಲ್ಲ ತೊಗೊಂಬರ್ತೀವಿ ಅಂತ, ಎಲ್ಲ ಸುಟ್ಟೋಗ್ಬಿಡುತ್ತೆ ಬಿಸಿಲಿಗೆ ಅಂತ ಹೇಳಿ ನಮ್ಮನ್ನು ಮನೆಗೆ ಬಿಟ್ಟು ಮತ್ತೆ ಎರಡನೇ ಸಲ ಮಾರ್ಕೆಟ್ಗೆ ಹೋದರು. ಸಂಜೆ ಟೈಮ್ ಆದರೆ ತುಂಬ ಫ್ರೆಶ್ಶಾಗಿ ಬರುತ್ತೆ ತರಕಾರಿ, ಹೂಗಳು, ಹಣ್ಣು ಎಲ್ಲನೂ ಅಂತ ಹೇಳಿ. ನನಗೆ ಹಾರಗಳು ಬೇಕಿತ್ತು, ಗುಲಾಬಿ ಹೂವಿನ, ಬಟನ್ಸ್ ಹೂವಿನ ಹಾರ. ನನ್ನ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ನಿಮಗೆಲ್ಲ ಗೊತ್ತಿರುತ್ತೆ, ಚೆಂಡು ಹೂವು ಈ ಥರದ್ದೆಲ್ಲ ತೋರಣ ಮಾಡ್ತೀನಿ ನಾನು ಬಾಗಿಲಿಗೆಲ್ಲ. ಹಾಗಾಗಿ ಚೆಂಡು ಹೂವು, ಮಲ್ಲಿಗೆ ಹೂವಿನ ಹಾರ, ಗುಲಾಬಿ ಹೂವಿನ ಹಾರ ಈ ಥರದ್ದೆಲ್ಲ ಬೇಕಿತ್ತು. ಬಟನ್ಸ್ ರೋಸ್ ತಂದುಕೊಟ್ರೆ ನಾನೇ ಹಾರ ಮಾಡ್ಕೋತೀನಿ ಅಂತಲೂ ಹೇಳಿದೆ. ಬಟ್ ಆದರೆ ಅವರು ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಹೂವನ್ನೇ ತೊಗೊಂಬರ್ತೀನಿ, ಕಟ್ಟಿರೋದ ಹಾರ ತೊಗೊಂಬರ್ತೀನಿ ಅಂತ ಹೇಳಿ ಹೊರಟ್ರು. ಅಷ್ಟರಲ್ಲಿ ನಾನು ಕೂಡ ಅಡುಗೆ ಸಾಂಬಾರಿತ್ತು, ನುಗ್ಗೆಕಾಯಿ ಬೇಳೆ ಸಾಂಬಾರು, ರೈಸ್ ಮುದ್ದೆ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಹೂವು ತೋರಣ ಪೋಣಿಸ್ಕೊತಾ ಇದ್ದೆ. ಮಾವಿನ ಸೊಪ್ಪು ತೋರಣ ಪೋಣಿಸಾದ್ಮೇಲೆ ಸಾಂಬಾರು ಬಿಸಿ ಮಾಡಿ ಮುದ್ದೆಗೆ ಇಟ್ಬಿಡೋಣ, ಅವ್ರು ಬರೋ ಟೈಮ್ ಆಯಿತು ಅಂತ ಹೇಳ್ಕೊಂಡು ಮುದ್ದೆಗೆ ಸೈಡಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿ ಮುದ್ದೆ ಕೂಡ ಮಾಡಿಕೊಂಡೆ. ನನಗೆ ಒಟ್ಟು 5ರಿಂದ 6 ತೋರಣ ಬೇಕಾಗುತ್ತೆ ಮನೆಗೆ, ಮೇನ್ ಡೋರ್ಗೆ, ಗೋಡನ್ ಡೋರ್ಗೆ, ದೇವ್ರ ಮನೆಗೆ ಮತ್ತು ಆಫೀಸ್ ರೂಮ್ಗೆ, ಈ ಥರ ಎಲ್ಲ ಲೆಕ್ಕ. ಅಂದರೆ ಪ್ರತಿ ಸಲ ಮಾಡ್ತಿರ್ತೀನಲ್ಲ, ನನಗೆ ಅಭ್ಯಾಸ ಆಗಿಬಿಡುತ್ತೆ. ಸೊ ಹಾಗಾಗಿ ಎಲ್ಲ ಮಾಡಿ ಮುಗಿಸ್ದೆ.
ಅಡುಗೆ ಮಾಡ್ತಾಯಿದ್ದೀನಿ. ಟೈಮ್ 2:30. ಸೆಕೆ ಹೆಂಗಿದೆ ಅಂದರೆ ಬಿಸಿಲು, ಓ ಗಾಡ್, ಏನೋ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ? ಸೊ ಏನು ನನ್ನ ಡೈಮಂಡ್ ನೋಸ್ ಸ್ಟಡ್ನ ಚೇಂಜ್ ಮಾಡೋಣ ಅಂತ ಬಿಚ್ಚಿಟ್ಟಿದ್ದೀನಿ. ಹಬ್ಬ ಅಲ್ವಾ, ಸೊ ಒಂದು ಹೊಸ ನೋಸ್ ಸ್ಟಡ್, ಡೈಮಂಡ್ ಅಲ್ಲ, ಸಿಂಪಲ್ ನೋಸ್ ಪಿನ್ ತಂದಿದ್ದೀನಿ. ವೈಟ್ಗೆ ವಿತ್ ರೂಬಿ, ಮಧ್ಯ ರೂಬಿ ಇರೋಂಥದ್ದು. ಹೆಣ್ಣಿನ ಮೂಗುಗೆ ಮೂಗುಬಟ್ಟೆ ಚಂದ, ಹೆಣ್ಮಕ್ಳಿಗೆ ಮೂಗುಬಟ್ಟೆ ಅಂದ. ಹೆಣ್ಮಕ್ಳಿಗೆ ಮೂಗ್ಬೆಟ್ಟು ಮೇಲಿರೋ ಲವ್ವು ಯಾವುದಕ್ಕೂ ಏನು ಕಮ್ಮಿ ಇಲ್ಲ, ಅಷ್ಟು ಲವ್ವು. ನನಗಂತೂ ಮೂಗ್ಬೆಟ್ಟು ಅಂದರೆ ತುಂಬ ಲವ್ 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 ಲವ್. ಬಿಚ್ಚೋದೇನೋ ಬಿಚ್ಚಿಬಿಟ್ಟೆ, ಈಗ ಹಾಕೋದೇ ಇರೋದು. ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೆ ನೋಸ್ ಪಿನ್ನು ಡೈಮಂಡ್ದು. ಸೊ ಇದನ್ನು ಇವಾಗ ಬಿಚ್ಚಿಡ್ತಾ ಇದ್ದೀನಿ. ಇದು 7 ಸ್ಟೋನ್ ಇರೋಂಥ ನೋಸ್ ಪಿನ್ ಹಾಕಿದ್ದೆ ಇಷ್ಟು ದಿನ, ತುಂಬ ದೊಡ್ಡದು, ಅದು ಆ ಪ್ಲೇಸ್ ಎಲ್ಲ ವೈಟಿಗೆ ಆಗಿಬಿಟ್ಟಿದೆ. ಸೊ ಇವಾಗ ಇವತ್ತಿದು ಹಾಕೊಳ್ಳೋಣ ಅಂತ, ಹಬ್ಬ ಅಲ್ವಾ, ಸೊ ಹಾಗಾಗಿ ನನಗಂತೂ ನೋಸ್ ಪಿನ್ ಮೂಗ್ಬಟ್ಟು ಅಂದರೆ ತುಂಬ ಇಷ್ಟ. ನಿಮ್ಮೆಲ್ರಿಗೂ ಎಷ್ಟು ಜನಕ್ಕೆ ನೋಸ್ ಪಿನ್ ಅಥವಾ ಮೂಗ್ಬಟ್ಟು ಇಷ್ಟ ಕಮೆಂಟಲ್ಲಿ ಹೇಳಿ. ನೋಡಿ ಎಷ್ಟು ಕಾರಳುಗಳು ಕಾಣ್ತಾ ಇದೆ ನನ್ನ ಮುಖದಲ್ಲಿ ಅಂತ. ಇದು ದಿನ ದಿನ ದೊಡ್ಡದಾಗ್ತಾ ಇದೆ ಕಾರಳು. ಸೊ ಇದು ಒಂದು ಹಾಕೋತೀನಿ, ಆಮೇಲಿಂದ ತೋರಿಸ್ತೀನಿ. ಮುದ್ದೆ ಮಾಡಬೇಕು, ಮುದ್ದೆಗೆ ಇಟ್ಬಿಟ್ಟು ಮೂಗ್ಬಟ್ಟು ಪಿಚ್ಕೋತಾ ಇದ್ದೀನಿ. ಅಪ್ಪ ತುಂಬ ಸರ್ಕಸೇ ಮಾಡಬೇಕಾಗಿತ್ತು, ಹಾಕಿದ್ದೀನಿ ಫೈನಲಿ. ಹೇಗೆ ಕಾಣ್ತಾ ಇದೆ ನನ್ನ ಮೂಗ್ಬಟ್ಟು ಕಮೆಂಟಲ್ಲಿ ಹೇಳಿ. ಸುತ್ತ ವೈಟ್ ಸ್ಟೋನು, ಮಧ್ಯ ರೂಬಿ. ತುಂಬ ದೊಡ್ಡದು ಹಾಕಿದ್ಮೇಲೆ ಚಿಕ್ಕದೇನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಮೂಗ್ಬಟ್ಟೆ ಇಲ್ವೇನೋ, ಹಾಕೊಂಡೇ ಇಲ್ವೇನೋ ಅನ್ನೋ ಥರ ಫೀಲ್ ಆಗ್ತಾಯಿದೆ ನಿಜವಾಗ್ಲೂ. 10-15 ನಿಮಿಷ ಆಟ ಆಡಿಸ್ಬಿಡ್ತು ನನಗೆ ಮೂಗ್ಬಟ್ಟು ದೊಡ್ಡದು ಹಾಕಿ ಹಾಕಿ ಅಭ್ಯಾಸಕ್ಕೆ. ಸೊ ಮುದ್ದೆ ಮಾಡಬೇಕು, ನೀರಿಟ್ಟಿದ್ದೀನಿ.
ಸೊ ಅಷ್ಟರಲ್ಲಿ ಗುರುಮಲ್ಲಪ್ಪ ಮತ್ತು ಸತೀಶ್ ಕೂಡ ಬಂದರು. ಅವ್ರಿಗೂ ಕೂಡ ಮುದ್ದೆ, ಬಿಸಿ ಬಿಸಿ ಮುದ್ದೆ ಹಾಕಿ ಊಟಕ್ಕೆ ಕೊಟ್ಟೆ. ಎಷ್ಟು ಸೆಕೆ ಇದೆ ಅಂದರೆ ಲೈಫ್ ಟೈಮ್ ಹಿಸ್ಟ್ರೀಲಿ ಇಷ್ಟು ಸೆಕೆ ಇದೇ ಫಸ್ಟ್ ಟೈಮ್ ಇರೋದು. 40 ಡಿಗ್ರಿ ಸೆಲ್ಸಿಯಸ್ ಇದೆ ಮೈಸೂರಲ್ಲಿ. ಸೊ ನನ್ನ ಕೆಲಸ ಮತ್ತೆ ಸಂಜೆ ಎಲ್ಲ ತೊಳ್ಕೊಳ್ಳೋದು ಆ್ಯಸ್ it is ಎಲ್ಲ ಸ್ಟಾರ್ಟ್ ಆಯಿತು. ನನ್ನ ನೋಸ್ ಪಿನ್ ಹೇಗಿದೆ ಹಬ್ಬಕ್ಕೆ ಅಂತಲೇ ಸ್ಪೆಷಲ್ಲಾಗಿ ತೊಗೊಂಡಿದ್ದು, ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಅಂತ ನನಗನ್ನಿಸ್ತು. ನಿಮಗೆಲ್ಲ ಏನು ಅನ್ನಿಸ್ತು? ಇಷ್ಟ ಆದರೆ ನೋಸ್ ಪಿನ್ ಚೆನ್ನಾಗಿದೆಯಾ ಅಥವಾ ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಚೇಂಜ್ ಮಾಡಬೇಕಾ ಅಥವಾ ಇದೇ ಇರಲಾ ಅಂತಾನೂ ನಿಮ್ಮ ಸಜೆಷನ್ ಏನು ಅದನ್ನು ಕೂಡ ತಿಳಿಸಿ. ನಾ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ನಿಮ್ಮೆಲ್ಲರ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ ಅಂತಲೂ ಕೂಡ ಹೇಳ್ಬೋದು. ತುಂಬ ಹೆಡ್ಡೇಕ್ ಕೂಡ ಸ್ಟಾರ್ಟ್ ಆಗೋಯ್ತು ನನಗೆ. ಯಾಕಂದರೆ ಬೆಳಗ್ಗೆ 4 ಗಂಟೆಲಿ ಎದ್ದಿದ್ದು, ಒಂದು ಕಪ್ ಕಾಫಿ ಮಾಡಿ ಕುಡಿದು ಸುಮ್ಮನೆ ಹಾಗೆ ರೆಸ್ಟ್ ಮಾಡೋಣ ಅಂತ ಹೇಳಿ ರೆಸ್ಟ್ ಮಾಡ್ತಾಯಿದ್ದೆ. ಯಾಕಂದರೆ ಸಂಜೆ ಕೆಲಸಗಳನ್ನ ನೆನೆಸ್ಕೊಂಬಿಟ್ರೆ ನನಗೆ ನಿಜಕ್ಕೂ ಟೆನ್ಷನ್ ಆಗಿಬಿಡ್ತೀನಿ. ಇನ್ನು ಬಾಗಿಲು ತೊಳಿಬೇಕು, ರಂಗೋಲಿ ಹಾಕಬೇಕು, ಹೂ ಪೋಣಿಸ್ಬೇಕು, ಹೋ ಗಾಡ್ ಎಷ್ಟು ಕೆಲಸ ಇದೆಯಪ್ಪ ಅಂತ ಅನ್ನಿಸ್ತು. ಅಷ್ಟರಲ್ಲಿ ರಂಗೋಲಿ ಪುಡಿ ಎಲ್ಲ ಖಾಲಿ ಆಗಿತ್ತು. ಕಲರ್ ಎಲ್ಲ ತರಿಸಿದ್ದೆ. ಅದನ್ನು ಯಾವ್ಯಾವ ಬೌಲ್ಗೆ ಹಾಕೋಬೇಕು ಸೇಮ್ ಸೇಮ್ ಕಲರ್ ಅದದೇ ಎಲ್ಲ ಪ್ಲೇಸ್ಮೆಂಟ್ ಮಾಡ್ಕೋತಾ ಇದ್ದೆ. ನನಗೆ ಯಾವಾಗಲೂ ಇಲ್ಲ ಅನ್ನಂಗೆ ಇರಬಾರ್ದು ಮನೇಲಿ, ಅದಿಲ್ಲ ಇದಿಲ್ಲ ಅನ್ನೋ ಥರ ಎಲ್ಲನೂ ನೀಟಾಗಿರಬೇಕು. ಸತೀಶು ಕೂಡ ಹೂವು ಅದೆಲ್ಲ ತಂದರು, ಹಣ್ಣೆಲ್ಲ ಸೆಗ್ರಿಗೇಟ್ ಮಾಡಿ ಹಾರಗಳೆಲ್ಲ ತೊಗೊಂಬಂದಿದ್ರು. ದೇವಸ್ಥಾನಕ್ಕೆ ಯಾವುದು ಮನೆಗೆ ಯಾವುದು ಅಂತೆಲ್ಲ ಡಿವೈಡ್ ಮಾಡಿ ಇಟ್ಕೊಂಬಿಟ್ಟೆ. ಹಂಗೆ ಇಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಈಸಿ ಆಗಿಬಿಡುತ್ತೆ. ದೇವಸ್ಥಾನಕ್ಕೆ ತೊಗೊಂಡೋಗೋದನ್ನೆಲ್ಲ ಫ್ರಿಜ್ಜಿಗೆ ಕಟ್ಟಿಟ್ಬಿಟ್ಟೆ. ಫ್ರಿಜ್ಜಲ್ಲಿ ಜಾಗನೇ ಇರಲಿಲ್ಲ, ಅಷ್ಟು ಹೂವು ಹಣ್ಣು ಎಲ್ಲ ತೊಗೊಂಬಂದ್ಬಿಟ್ಟಿದ್ದಾರೆ. ಪದೇ ಪದೇ ಇಲ್ಲ ಅಂತ ಕೇಳಬಾರ್ದು ನೀನು ಅಂತ ಹೇಳಿ. ಸೊ ನಾನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟು, ಚೆಂಡು ಹೂವು ಆ್ಯಸ್ ಯೂಶುವಲ್ ತಂದೆ ತರ್ತಾರೆ, ನನಗೆ ಬಾಗ್ಲಿಗೆ ಪೋಣ್ಸಕ್ಕೆ ಬೇಕಲ್ವಾ, ಹಾಗಾಗಿ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ದೀಪ ಅಂದರೆ ಯುಗಾದಿ ಹಬ್ಬದ ವ್ಲಾಗ್ ಮುಂದೆ ಇನ್ನೂ ಕಂಟಿನ್ಯೂ ಆಗುತ್ತೆ. Thank you for watching, keep supporting.